ರಾಮನ ಹೆಸರಿನಲ್ಲಿ ಕೋಮುಗಲಭೆ ಬೇಡ. ಯಾದಗಿರಿ ಜಿಲ್ಲೆ ಶಹಪುರ ನಗರದ ಬಸವೇಶ್ವರ ವೃತ್ತದಲ್ಲಿ ಮಂಗಳವಾರ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಸ್ಮರಣಾಂಗವಾಗಿ ನಗರದ ಬಸವೇಶ್ವರ ವೃತ್ತದಲ್ಲಿ ಕೋಮು ಸೌಹಾರ್ದ ವೇದಿಕೆ ಆಶ್ರಯದಲ್ಲಿ ಮಾನವ ಸರಪಳಿಯನ್ನು ನಿರ್ಮಿಸಿ ಶ್ರೀರಾಮನ ಹೆಸರಿನಲ್ಲಿ ಶಕವಾಗಿ ಹಳ್ಳಿಗಳಲ್ಲಿ ಶ್ರೀರಾಮ್ ಎನ್ನುವ ಘೋಷಣೆ ಹಾಕಿ ಕೋಮು ಗಲಭೆನ ಸೃಷ್ಟಿಸಬೇಡಿ. ರಾಜಕೀಯ ವೋಟ್ ಬ್ಯಾಂಕಿಗಾಗಿ ಹಳ್ಳಿಗಳಲ್ಲಿ ನೆಮ್ಮದಿಯಿಂದ ಬದುಕುತ್ತಿರುವ ಜನರನ್ನ ಕೋಮು ಗಲಭೆ ಎಬ್ಬಿಸಬೇಡಿ ಎಂದು ಚನ್ನಪ್ಪ ನಗುಂದಿಯವರು ಹೇಳಿದರು. ನಮ್ಮಲ್ಲಿ ಹಿಂದೂ ಮುಸ್ಲಿಂ ಧರ್ಮ ಭೇದ ಭಾವವಿಲ್ಲ. ಸೂಫಿ ಸಂತರ ನಾಡು ನಮ್ಮದಾಗಿದೆ. ಜಾತಿಯ ವಿಷದ ನಂಜನ್ನ ಬೀಜವನ್ನ ಇಲ್ಲಿ ನಾಟಿ ಮಾಡೋದಿಲ್ಲ. ದೇಶದ ಐಕ್ಯತೆ ಮತ್ತು ಭ್ರಾತೃತ್ವದಲ್ಲಿ ನಾವಿದ್ದೇವೆ. ದೇಶದ ಸಂವಿಧಾನ ನಮಗೆ ಆದರ್ಶ ಧರ್ಮ ಗ್ರಂಥವಾಗಿದೆ ಎಂದು ವಿಶ್ವಾರಾಧ್ಯ ಸತ್ಯನಪೇಟೆಯವರು ಹೇಳಿದರು. ಚನ್ನಪ್ಪ ನೆಗುಂದಿ, ಆರ್ ಚನ್ನಬಸು, ನೀಲಕಂಠ ಬಡಗೆ, ರವೀಂದ್ರನಾಥ್ ಹೊಸ್ಮನಿ, SM Sagar, Dawal Sab Nadaf ಹೀಗೆ ಹಲವು ಮುಖಂಡರು ಉಪಸ್ಥಿತರಿದ್ದರು. NKSTV4 Mallikarjun Shahapur.
Light ಯಾವಾಗ ತೆಗಿತೀವಿ ಅವಾಗ ಅದು ತನ್ನ ಜೀವನ ಕಳ್ಕೊಂತೆ ಅನ್ನುವ ಸ್ಥಿತಿಯಲ್ಲಿ, ದಮನೀಯ ಸ್ಥಿತಿಯಲ್ಲಿ ಈ ದೇಶದ ಸ್ಥಿತಿ ಬಂದು ನಿಂತಿದೆ. ಇದಕ್ಕೆ ನಾವು ಕೂಡ ಕಾರಣೀಕರ್ತರಾಗಿದ್ದೇವೆ. ನೀವೇನ್ಬೋದು, ನಾವೆಲ್ಲ ಕಾರಣೀಕರ್ತರು ಹೇಗಾಗ್ತೀವಿ? ನಾವೆಲ್ಲ ಪ್ರಜ್ಞೆಯುಳ್ಳ ಜನ, ನಾವು ತಿಳುವಳಿಕೆ ಉಳ್ಳ ಜನ, ಅರಿವಿರ್ತಕ್ಕಂಥ ಜನಗಳು. ನಾವು ಭಾರತದ ದಮನೀಯ ಪರಿಸ್ಥಿತಿಗೆ ಕಾರಣೀಕರ್ತರಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಸ್ಬೋದು. ಆದ್ರೆ ನಮ್ಮ ಮೌನ, ನಮ್ಮ ಪ್ರತಿಭಟನೆಯ ಧ್ವನಿ ಕೂಡ ಇದಕ್ಕೆ ಕಾರಣ ಆಗ್ತದೆ. ಈ ದೇಶದ ಪ್ರಜ್ಞಾವಂತರು, ಈ ದೇಶದ ಬುದ್ಧಿಜೀವಿಗಳು, ಈ ದೇಶದ ಸಾಹಿತಿಗಳು, ಈ ದೇಶದ ವಕೀಲರು, ಇವರು ಪ್ರಜ್ಞಾವಂತರಾಗಿದ್ರೆ ಖಂಡಿತವಾಗಿ ಈ ಸ್ಥಿತಿ ಬರ್ತಿರ್ಲಿಲ್ಲ. ಆದ್ರೆ ಈ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಧರ್ಮ ಮತ್ತು ರಾಜಕೀಯ ಎರಡು ಒಂದಕ್ಕೊಂದು ಬೆರೆತು ಬಿಟ್ಟಿವೆ. ಯಾವುದು ರಾಜಕೀಯ, ಯಾವುದು ಧರ್ಮ ಅಂತಕ್ಕಂಥದ್ದು ತಿಳಿಯದಿರುವ ಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಯಾರೋ ಒಬ್ಬ ಯಾವುದೋ ಒಂದು ಧ್ವಜ ಹಾರಿಸ್ತಾನೆ, ಇನ್ಯಾರೋ ಅದರ ಬೇಳೆ ಬೇಯಿಸ್ಕೊಳ್ತಾನೆ. ಆದರೆ ರಾಷ್ಟ್ರದ ಧ್ವಜದ ಬಗ್ಗೆ ಇರಬೇಕಂತ ಅರಿವು, ರಾಷ್ಟ್ರ ಧ್ವಜದ ಬಗ್ಗೆ ಇರಬೇಕಂತ ಪ್ರೇಮ ನಮ್ಗೆ ಇವತ್ತು ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಹೋಗ್ತಾ ಇದೆ. ಇದು ನಿಜಕ್ಕೂ ಚಿಂತಾಜನಕ ಸೂಚನೆ. ಧರ್ಮ ಅಂದ್ರೆ ನಾವು ನೀವೆಲ್ಲ ಬಂದಂತೆ ಬೆಂಕಿ ಹಚ್ಚೋದಲ್ಲ, ಬೆಳಕನ್ನು ಕೊಡುವ ಧರ್ಮ. ಯಾವುದೇ ಧರ್ಮದ ತಳಹದಿ ದಯೆ ಇರಬೇಕು. ಅದಕ್ಕೆ ಬಸವಣ್ಣವರು ಹೇಳಿದ್ರು, ದಯವೇ ಧರ್ಮದ ಮೂಲವಯ ಅಂತ. ಆದ್ರೆ ಇವತ್ತು ಆ ಸ್ಥಿತಿ ಇಲ್ಲ. ದಯವೇ ಧರ್ಮದ ಮೂಲವಯ ಅನ್ನುವ ಪರಿಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೇವೆ. ಧರ್ಮ ಎಂದು ಬೆಳಕಾಗಬೇಕು. ಇವತ್ತಿನ ಸೌಹಾರ್ದ ಕರ್ನಾಟಕ ವೇದಿಕೆ ಮುಖಾಂತರ ಮಾನವ ಸರಪಳಿ ಮಾಡುವ ಮುಖಾಂತರ ಒಂದು ಭಾರತ ದೇಶದ ಸಂವಿಧಾನದ ಪೀಠಿಕೆಯನ್ನು ಪ್ರತಿಜ್ಞೆ ಮಾಡಿ ಈ ಒಂದು ಸಂದರ್ಭದಲ್ಲಿ ಬಂದಿರತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪ್ರತಿಜ್ಞೆ ಸ್ವೀಕಾರ ನಮ್ಮೆಲ್ಲರಿಗೆ ಮಾಡಿರ್ತಕ್ಕಂಥ ಹಿರಿಯ ಸಾಹಿತಿಗಳು ಆಗಿರ್ತಕ್ಕಂಥ ಸಿಲಿಂಗಪ್ಪ ಆನೆಗೊಂದಿಯವರೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ರವೀಂದ್ರ ಹೊಸ್ಮಾನಿಯವರೇ, ಬಸವ ಮಾರ್ಗದ ಪತ್ರಿಕೆಯ ಸಂಪಾದಕರು, ವಿಚಾರವಾದಿಗಳು, ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ಈಶ್ವರ ಸತ್ಯಂಪೇಟವರೇ, ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಶಿವಣ್ಣ ಇಜೇರಿ ಅವರೇ, ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಮುಂದೆ ಇವತ್ತು ಪ್ರಮುಖವಾದಂಥ ಮನುಷ್ಯತ್ವದ ಬಗ್ಗೆ ಮಾನವರಾಗೋಣ ಅಂತಕ್ಕಂಥ ಹಾಡಾಗಿರ್ತಕ್ಕಂಥ ಹೋರಾಟಗಾರರಾಗಿರ್ತಕ್ಕಂಥ ನೀಲ್ಕಂಠ ಬಡಿಗೇರವರೇ ಮತ್ತು ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಆರ್ ಚನ್ನಬಸವ ಅವರೇ, ದಲಿತ ಸಂಘರ್ಷ ಸಂಘಟನೆ ಮುಖಂಡರು ವಿಚಾರವಾದಿಯಾಗಿರ್ತಕ್ಕಂಥ ನಾಗಣ್ಣ ಬಡಿಗೇರವರೇ, ಹಾಗೂ ಕರ್ನಾಟಕ ಪ್ರಾಂತ ಸಂಘದ ಜಿಲ್ಲೆಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಎಸ್.ಎಂ. ಸಾಗರ್ ಅವರೇ, ಕರ್ನಾಟಕ ಪ್ರಾಂತ ಕೃಷಿಕಾಧಿಕಾರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ದಾಲ್ ಸಾಬ್ ನದಾಫ್ ಅವರೇ, ಮಹಿಳಾ ಸಂಘಟನೆಯ ಮುಖಂಡರೇ, ಸಿಐಟಿ ಸಂಘಟನೆಯ ಜಿಲ್ಲೆಯ ಅಧ್ಯಕ್ಷರಾದಂಥ ಅನಿತಾ ಹಿರೇಮಠ ಅವರೇ, ಸಿಐಟಿ ಸಂಘಟನೆಯ ಜಿಲ್ಲೆಯ ಮುಖಂಡರಾಗಿರ್ತಕ್ಕಂಥ ಮತ್ತು ವಕೀಲರಾಗಿರ್ತಕ್ಕಂಥ ಜಯಲಾಲ್ ತೋಟಮನಿಯವರೇ, ಎಲ್ಲ ಬಂಧುಗಳೇ, ಶಹಾಪುರ ನಗರದ ಗಣ್ಯ ವ್ಯಕ್ತಿಗಳೇ, ವ್ಯಾಪಾರಸ್ಥ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಮತ್ತು ಆಲ್ ಇಂಡಿಯಾ ವಕೀಲ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ಸೈಯದ್ ಇಬ್ರಾಹಿಂ ಸಾಬ್ ವಕೀಲರವರೇ, ಸರ್ಬಣ್ಣ ವಕೀಲರವರೇ, ಇನ್ನಿತರ ಎಲ್ಲ ಮುಖಂಡರೇ, ಬಂಧುಗಳೇ, ಇವತ್ತಿನ ದಿವಸ ಇರ್ತಕ್ಕಂಥ ಒಂದು ಸೌಹಾರ್ದ ಕರ್ನಾಟಕದ ವೇದಿಕೆ ಕರ್ನಾಟಕ.